ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ತುಂಬಾ ಚೆನ್ನಾಗಿದ್ದೀವಿ. ಸಾಟರ್ಡೆ ಊರಿಗೆ ಹೋಗಿದ್ವಿ ಅಲ್ವಾ? ಊರಿಗೆ ಹೋಗಿ ಮಾವನ ಮನೆ ಒಂದೇ ದಿನ ಉಳ್ಕೊಳ್ಳೋಕ್ಕಾಗಿದ್ದು. ಶನಿವಾರ ಅವತ್ತು ಅಲ್ಲೇ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಹಾಲ್ಟ್ ಆದ್ವಿ. ನೆಕ್ಸ್ಟು ಮಾರ್ನಿಂಗು ತಿಂಡಿನ ತಿನ್ಕೊಂಡು ಅಲ್ಲೇ ಹತ್ರದಲ್ಲೇ ಅಮ್ಮನ ಮನೆ ಇರೋದ್ರಿಂದ ನಾವು ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಹಂಗೆ ಡೈರೆಕ್ಟಾಗಿ ಬ್ಯಾಂಗ್ಳೂರಿಗೆ ಬಂದ್ಬಿಡೋಣ ಅಂತ. ನಾನು ಹಬ್ಬಕ್ಕೂ ಹೋಗೋಕ್ಕಾಗಿರಲಿಲ್ಲ ಈ ಸಲ ದೀಪಾವಳಿ ಹಬ್ಬಕ್ಕೂ. ಅದಕ್ಕೋಸ್ಕರ ಅಮ್ಮ ಅಪ್ಪನ ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅಮ್ಮನ ಮನೆ ಬಂದು ಎಲ್ಲಿರೋದು ಅಂತ ಹೇಳಿದ್ರೆ ಹೊಳೆನರಸೀಪುರದ ಹತ್ರ, ಹೊಳೆನರಸೀಪುರ ತಾಲೂಕು ದಾಸನಕೊಪ್ಪಲು ಅಂತ ಹೇಳಿ ನನ್ನ ಅಮ್ಮನ ಮನೆ, ನಾನು ಹುಟ್ಟಿ ಬೆಳೆದ ಮನೆ ಅದು. ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಬೆಳಿಗ್ಗೆ ಮಾರ್ನಿಂಗ್ ಟೆನ್ ತರ್ಟಿ ಹಂಗೆ ತಿಂಡಿನ ಮುಗಿಸ್ಕೊಂಡು ಬಂದ್ವಿ. ಫೈನಲಿ ಬಂದ್ವಿ ಅಮ್ಮನ ಮನೆಗೆ. ನೋಡಿ ನಮ್ಮೂರಿದು ತುಂಬಾ ಖುಷಿ ಆಗ್ತಾಯಿದೆ ನಮ್ಮೂರಿಗೆ ಬರೋದಂತ ಅಂದರೆ. ನಾನು ಆ್ಯಕ್ಚುಲಿ ನಾನು ಜಾಸ್ತಿ ಹೋಗಲ್ಲ, ಯಾಕೆ ಅಂದರೆ ಸಾನ್ವಿಗೆ ಸ್ಕೂಲು ಅವ್ರಿಗೆ ಡ್ಯೂಟಿ ಇರೋದ್ರಿಂದ ಮತ್ತು ಚಿಕ್ಕ ಪಾಪನೂ ಇರೋದ್ರಿಂದ ಪದೇ ಪದೇ ಹೋಗೋಕ್ಕಾಗೋದಿಲ್ಲ. ಅಮ್ಮ ಇಲ್ಲ ಅಪ್ಪ ಬರ್ತಾರೆ ನೋಡಬೇಕು ಅಂದಾಗ ಬಂದು ನೋಡ್ಕೊಂಡು ಹೋಗ್ತಾರೆ. ನೋಡಿ ಅಮ್ಮ ಮನೆ ಹತ್ರನೇ ಗಿಡಗಳೆಲ್ಲ ಹಾಕಿದ್ದಾರೆ. ಹೂವು ದೇವ್ರ ಪೂಜೆಗೆಲ್ಲ ಹೂವೆಲ್ಲ ಬೇಕಲ್ವ, ಅದಕ್ಕೋಸ್ಕರ ಮನೆ ಮುಂದೆಯೇ ಜಾಗ ಇರೋದ್ರಿಂದ ಮನೆ ಮುಂದೆ ಹೂ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ನೋಡಿ ಇದೆಲ್ಲ ಅಮ್ಮ ಅಪ್ಪ ಅಂದೇ ತೋಟ ಎಲ್ಲ ಇದೆ. ಹಾಗೆಯೇ ನೋಡಿ ಇದು ಮನೆ. ನಮ್ಮಪ್ಪ ಹೋಗ್ತಾ ಇರೋದಲ್ಲಿ ಆ ಜೋಳ, ಮುಸ್ಕಿನ ಜೋಳ ಬರುತ್ತಲ್ಲ, ಅದನ್ನು ಬಿಡಿಸ್ತಾ ಇದ್ದಾರೆ. ಹಿಂದೆ ಮುಸ್ಕಿನ ಜೋಳ ಎಲ್ಲ ನಾವು ಅಮ್ಮ ಅವರೆಲ್ಲ ಕೈಯಲ್ಲಿ ಬಿಡಿಸ್ತಾ ಇದ್ರು. ಇವಾಗ ಎಲ್ಲದಕ್ಕೂ ಮಿಷಿನ್ ಬಂದಿದೆ. ಬನ್ನಿ ಒಂದ್ಸಲ ಅಮ್ಮನ ಮನೆದು home tour ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬಟ್ ಮಾಡಬೇಕಾದ್ರೆ ನಾನು ಫುಲ್ ಮಾಡೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಟೈಮ್ ಆಗಿತ್ತು. ಜಸ್ಟ್ ಒಳಗಡೆ ಅಷ್ಟೇ ನಾನು ಹೋಮ್ ಟೂರ್ನ ಮಾಡಿದೆ, ಮೇಲೆಲ್ಲ ಮಾಡೋದಕ್ಕೆ ಆಗಲಿಲ್ಲ. ನೋಡಿ ನಾನು ಟೆಂತ್ ಇರಬೇಕಾದ್ರೆ ಈ ಮನೇನ ಕಟ್ಟಿದ್ದು. ಟೆಂತ್ ಇರಬೇಕಾದ್ರೆ ಕಟ್ಟು, ಬಟ್ ಗೃಹ ಪ್ರವೇಶ ಆಗಿದ್ದು ನಾನು ಸೆಕೆಂಡ್ ಪಿ ಯು ಸಿಲಿ ಗೃಹ ಪ್ರವೇಶ ಆಗಿದ್ದು. ತುಂಬಾ ಟೈಮ್ ತಗೊಂತು ಈ ಮನೆ ಕಟ್ಟೋಕ್ಕೆ. ಅಪ್ಪ ಕಷ್ಟಪಟ್ಟು ಈ ಮನೇನ ಕಟ್ಟಿದ್ದಾರೆ. ನನ್ನ ಅಪ್ಪನ ಕನಸು ಈ ಮನೆ. ತುಂಬಾ ಆಸೆಪಟ್ಟು ಅಪ್ಪ ಇದೇ ರೀತಿ ಮನೆ ಕಟ್ಟಬೇಕು ನಾನು ಅಂತ ಹೇಳಿ ಯಾರೋ ಅಪ್ಪನ ಏನೋ ಕಿಂಡಲ್ ಮಾಡಿದ್ರು, ಅದಕ್ಕೋಸ್ಕರ ನನ್ನಪ್ಪ ಈ ಥರ ಮನೇನ ಕಟ್ಟಬೇಕು ಅಂತ ಹೇಳಿ ಅಪ್ಪ ಕಟ್ಟಿದ್ರು. ಅಪ್ಪನ ಕನಸಿನ ಮನೆ ಅಂತಲೇ ಹೇಳ್ಬೋದು. ನಮ್ಮದು ಹಳೆ ಮನೆ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಇವತ್ತು ನನಗೆ ನೆನಪಾಗೋದು ನಮ್ಮ ಮನೆ ಅಂದರೆ ಈ ಮನೆಗಿಂತ ನನಗೆ ಹಳೆ ಮನೆಯೇ ತುಂಬಾ ನೆನಪಾಗುತ್ತೆ. ನೋಡಿ ಅಮ್ಮ ಈ ಥರ ಹೂನ, ಈ ಹೂ ಇದೆಯಲ್ಲ, ಇದು ಸುಮ್ಮನೆ ನೀರು ಹಲ್ ನೀರೊಳಗಡೆ ಚಿಕ್ಕ ಚಿಕ್ಕ ಗಿಡ ಹಾಕ್ಬಿಟ್ರೆ ಇಷ್ಟು ದೊಡ್ಡ ಗಿಡ ಆಗುತ್ತೆ. ಇದು ಬಂದು ಕ್ಯಾಬ್ರೇಜ್ ಬರುತ್ತಲ್ಲ, ಕ್ಯಾಬ್ರೇಜ್ದು ಗಿಡ ಇದು. ಇದನ್ನು ಸಸಿ ಮಾಡೋದು ಸಸಿ ಮಾಡಿದ್ದಾನೆ. ಇದನ್ನು ನೆಡಬೇಕು, ಹೊಲಕ್ಕೆ ನಾಟಿ ಮಾಡಬೇಕು, ಆ ಥರ ಮಾಡ್ತಾರೆ. ಅದಕ್ಕೋಸ್ಕರ ಹಾಕಿದ್ದಾನೆ ತಮ್ಮ. ತಮ್ಮ ಇರಲಿಲ್ಲ, ಬ್ಯಾಂಗ್ಳೂರಿಗೆ ಹೋಗಿದ್ದ.
ನೋಡಿ, ಮುಂದೆ ಸ್ವಲ್ಪ ಕೂತ್ಕೊಳ್ಳೋದಕ್ಕೆಲ್ಲ ಜಾಗ ಇದೆ, ಅಲ್ಲಿ ಚೇರ್ ಚೇರ್ಗಳೆಲ್ಲ ಹಾಕಿದ್ದಾರೆ. ಅಲ್ಲಿಂದ ಮುಂದೆ ಹೋದರೆ ಇದು ಬೆತ್ತದ ಚೇರು, ಯಾರಾದರೂ ಗೆಸ್ಟ್ ಬಂದರೆ ಕೂರೋದಕ್ಕಿರಲಿ ಅಂತ ಹೇಳಿ ಬೆತ್ತದ ಚೇರನ್ನು ಇಟ್ಟಿದ್ದಾರೆ. ಇದು ಬಂದು ನಾನು ಚಿಕ್ಕೋಳಿದ್ದಾಗ, ತುಂಬಾ ಚಿಕ್ಕೋಳಿದ್ದಾಗ, ನಾನು ಸಾನ್ವಿಗಿಂತನೂ ಚಿಕ್ಕೋಳಿದ್ದಾಗ ಈ ಚೇರ್ನ ತಂದಿದ್ದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈಗಂತೂ ಆ ಥರ ಚೇರೆಲ್ಲ ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಆ ಚೇರು. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಸೋಫಾ ಇದೆ. ಹಾಲ್ ಇದು ತುಂಬಾ ದೊಡ್ಡದಾಗಿದೆ ಹಾಲು. ನನ್ನ ಹಸ್ಬೆಂಡ್ ಕುತ್ಕೊಂಡು ವಡೆ ತಿಂತಾ ಇದ್ದಾರೆ. ಬಟ್ ತೋಟದೊಳಗಡೆ ಇರೋದ್ರಿಂದ ಮನೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಿಟಿ ಜೀವನಕ್ಕಿಂತ ಈ ಥರ ಒಂದು ಮನೆ ಇದ್ಬಿಟ್ರೆ ಆರಾಮಾಗಿ ಬಂದು ಈ ರಜೆಗಳೆಲ್ಲ ರಿಲ್ಯಾಕ್ಸ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ತೋಟದ ಮಧ್ಯ ಮನೆನ ಕಟ್ಟಿರೋದು. ನಮ್ಮದಿದ್ದು ಫಸ್ಟು ಊರೊಳಗಡೆನೇ ಇತ್ತು ಮನೆ. ಇದನ್ನು ಸ್ವಲ್ಪ ಊರೊಳಗಡೆ ಬೇಡ ಅಂತ ಹೇಳಿ ಇಲ್ಲಿ ಕಟ್ಟಿದ್ರು. ಅಮ್ಮ ಅಮ್ಮ ಇದ್ದಾರೆ. ಅಮ್ಮ ಇಲ್ಲಿ ಬಂದರೆ ಹಾಲು ನೋಡಿ, ಹಾಲಲ್ಲಿ ಸೋಫಾ ಇದೆ ಒಂದು, ಮತ್ತು ದಿವಾನ್ ಕಾಟ್ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸೋಕೇಶ್ ಇದೆ. ಈ ಸೋಕೇಶಲ್ಲಿ ಅರ್ಧ ಪ್ರೈಸ್ ನಂದೇನೆ. ನಾನು ಸ್ಪೋರ್ಟ್ಸ್ ಓದೋದ್ರಲ್ಲಿ ಸ್ವಲ್ಪ ಹಿಂದೆನೆ, ಬಟ್ ಸ್ಪೋರ್ಟ್ಸಲ್ಲಂತೂ ತುಂಬಾ ಮುಂದೆ ಇದ್ದೆ. ಪ್ರತಿಯೊಂದು ಪ್ರೈಸು ನನಗಂತೂ ಬರಲೇಬೇಕು, ಅಷ್ಟು ಚೆನ್ನಾಗಿ ಸ್ಪೋರ್ಟ್ಸ್ನ ಆಡ್ತಾಯಿದ್ದೆ. ಖೋಖೋ, ಕಬಡ್ಡಿ, ಪ್ರತಿಯೊಂದು. ಇದನ್ನೆಲ್ಲ ನೋಡ್ತಾ ಇದ್ದರೆ ಚೈಲ್ಡ್ಹುಡ್ ಲೈಫ್ ನೆನಪಾಗುತ್ತೆ, ತುಂಬಾ ಖುಷಿ ಆಗುತ್ತೆ. ಇಲ್ಲ ಏನೋ ಒಂಥರ ಹಳೆ ನೆನಪುಗಳು ಮೆಲ್ಕು ಹಾಕ್ತೀವಿ ಅಂತೀವಲ್ಲ, ಆ ಥರ. ಇಲ್ಲಿ ಒಂದು ಫೋಟೋ ಇದೆ ಅಲ್ವಾ, ಅದು ನನ್ನ ಮದುವೆ ಫೋಟೋ, ನಂದು ಧಾರೆ ಫೋಟೋನ ಇಲ್ಲಿ ಹಾಗೇ ಸ್ಟಿಕ್ ಮಾಡಿದರು. ನೆಕ್ಸ್ಟ್ ನೋಡಿ, ಸೋಕೇಶಲ್ಲಿ ಅರ್ಧ ಪ್ರೈಸ್ ನಂದೇನೆ, ಅರ್ಧ ಗಿಫ್ಟ್ ನಂದೇನೆ. ಅಷ್ಟು ಪ್ರೈಸಸ್ ಎಲ್ಲ ನನಗೆ ಬರ್ತಾಯಿತ್ತು. ನಮ್ಮನೇಲಿರೋದು ಈಗ ಅಪ್ಪ, ಅಮ್ಮ, ತಮ್ಮ ಇಷ್ಟೇ. ನಾವೆಲ್ಲ ಆವಾಗ ತುಂಬ ತುಂಬಿ ಸಂಸಾರ ಅಂತಲೇ ಹೇಳ್ಬೋದು. ನೆನ್ಕೊಂಡ್ರೆ ಅಳುನೇ ಬರುತ್ತೆ. ಅಮ್ಮ, ಅಪ್ಪ, ನಾವು ಮೂರು ಜನ ಮಕ್ಕಳು, ಮತ್ತು ಅಜ್ಜಿ, ತಾತ, ನಮ್ಮವ್ವ ಎಲ್ಲರೂ ಇದ್ವಿ. ಇವಾಗ ಎಲ್ಲರನ್ನೂ ಮಿಸ್ ಮಾಡ್ಕೊತಾ ಇದ್ದೀನಿ. ಅಷ್ಟು ಚೆನ್ನಾಗಿತ್ತು ಮನೇಲಿ, ತುಂಬ ಚೆನ್ನಾಗಿತ್ತು. ಇದು ಬಂದು ದೇವ್ರ ಮನೆ ನೋಡಿ. ಆ ದೇವ್ರ ಮನೆ ಅಂತೂ ತುಂಬ ದೊಡ್ಡದಾಗೆ ಕಟ್ಬಿಟ್ರು. ಬಟ್ ಅಷ್ಟು ಪ್ಲಾನಿಂಗ್ ಇರಲಿಲ್ಲ ಕಟ್ಟಬೇಕಾದ್ರೆ. ಏನೋ ಯಾರೋ ಪ್ಲ್ಯಾನ್ ಹಾಕ್ಕೊಟ್ರು ಅಂದ್ಬಿಟ್ಟು ಕಟ್ಟಿದ್ರು. ತುಂಬಾ ದೊಡ್ಡದಂದರೆ ದೊಡ್ಡದು ದೇವ್ರ ಮನೆ, ಅಷ್ಟು ವಿಶಾಲವಾಗಿದೆ ದೇವ್ರ ಮನೆ. ನೋಡಿ ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿದೆ. ಬಂದು ಸಾ ಹಾಂ ನೋಡಿ, ಇದು ಬಂದು ನಮ್ಮವ್ವ. ಅಂದರೆ ನಮ್ಮಪ್ಪಂಗೆ ಇಬ್ಬರು ಹೆಂಡ್ತಿರು, ಅದರಲ್ಲಿ ಇವರು ಫಸ್ಟ್ನೇವರು. ಫಸ್ಟ್ ನನ್ನ ಅಮ್ಮನಕ್ಕಿಂತ ಹೆಚ್ಚು ನನ್ನ ಅಮ್ಮ ಅವರು ಎಷ್ಟು ಚೆನ್ನಾಗಿದ್ರು ಅಂದರೆ ತುಂಬಾ ಚೆನ್ನಾಗಿದ್ರು. I miss you, miss you so much ಅವ್ವ. ಅವ್ರನ್ನ ನೆನ್ಕೊಂಡ್ರೆ ತುಂಬಾ ದುಃಖ ಆಗುತ್ತೆ. ಇವಾಗ ಅಲ್ಲೇ ತ್ರೀ ಇಯರ್ಸ್ ಆಯಿತು ಅವರನ್ನು ಕಳ್ಕೊಂಡು. Last two thousand twenty two ಅನಿಸುತ್ತೆ. ಆವಾಗ ತುಂಬಾ ಕೊರೋನಾ ಎಲ್ಲ ಜಾಸ್ತಿ ಆಗಿತ್ತಲ್ವ, ಆ ಟೈಮಲ್ಲಿ ಅವರಿಗೆ ಕ್ಯಾನ್ಸರ್ ಇತ್ತು. ಅವರನ್ನು ಕಳ್ಕೊಂಡು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ಅವ್ರನ್ನ ಕಳ್ಕೊಂಡಿದ್ದು. ನಮಗೆ ಅದು ಒಂದು ಕರಾಳವಾದ ಇಯರ್ ಅಂತಲೇ ಹೇಳ್ಬೋದು. ತುಂಬ ಬ್ಯಾಡ್ ಬ್ಯಾಡ್ ಇಯರ್ ನಮಗೆ ಅವಾಗ. ಇದ್ರದ್ದೇ ಒಂದಿನ ನಾನು ವೀಡಿಯೋನ ಮಾಡ್ತೀನಿ, ಅವ್ರಿಗೆ ಏನಾಗಿತ್ತು, ಯಾಕೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರು ಅಂತ ಹೇಳಿ ವೀಡಿಯೋನ ಮಾಡ್ತೀನಿ. ಬಟ್ ಅವ್ರು ಇಲ್ದೋದ ಮನೆ ಖಾಲಿ ಖಾಲಿ ಅನಿಸುತ್ತೆ ನಮಗಂತೂ. ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಅವರನ್ನು. ಇಲ್ಲಿ ಬಂದರೆ ಡೈನಿಂಗ್ ಹಾಲ್ ಇದೆ ನೋಡಿ.
ಅಲ್ಲೇ ಫ್ರಿಜ್ ಇಟ್ಟಿದ್ದಾರೆ. ಮತ್ತು ವಾಶ್ ಬೇಷನಲ್ಲೇ ಇರೋದ್ರಿಂದ ಅದ್ರ ಪಕ್ಕನೇ ಫ್ರಿಜ್ ಇಟ್ಕೊಂಡಿದ್ದಾರೆ. ತುಂಬಾ ದೊಡ್ಡದಾಗಿದೆ ಮನೆ ಅಂತೂ, ರೂಮು ಅಷ್ಟೇ. ಇದು ಒಂದು ಒಂದು ರೂಮು. ಇಲ್ಲಿ ಅಮ್ಮ ಸ್ವಲ್ಪ ಏನಾದರೂ ಎಲ್ಲ ಈ ಹಾಸಿಗೆಗಳು, ಅಂದರೆ ಗೆಸ್ಟ್ಗಳು ಬಂದಾಗ ಅವರಿಗೆಲ್ಲ ಹಬ್ಬ ಈ ಥರ ಇದ್ದಾಗ ಗೆಸ್ಟ್ ಎಲ್ಲ ಬರ್ತಾರಲ್ವ, ಅವರಿಗೋಸ್ಕರ ಹಾಸಿಗೆ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲೊಂದು ಮಂಚ ಇದೆ, ಇಲ್ಲಿ ವಿಂಡೋಸ್ ಇದೆ. ವಿಂಡೋಸ್ ಹತ್ರ ಫುಲ್ ಹೊಲದ ಮಧ್ಯನೇ ಕಟ್ಟಿರೋದು. ಸಾನ್ವಿ ನೋಡಿ ವೀಡಿಯೋ ಮಾಡ್ತಿದ್ರೆ ನನಗೆ ಇದು ಮಾಡ್ತಾ ಇದ್ದಾಳೆ. ಅವಳು ಹಂಗೇನೆ ಬರೀ ಕಿತಾಪತಿ ಏನೇನೋ ಮಾಡ್ತಾ ಇರ್ತಾಳೆ. ಇಲ್ಲಿ ನೋಡಿ, ಇದು ಬಂದು ಅಡುಗೆ ಮನೆ ಪಕ್ ಮತ್ತು ಡೈನಿಂಗ್ ಹಾಲ್ ಪಕ್ಕದಲ್ಲೇ ಇರೋದು ಇದು. ಅಮ್ಮ ಮೇಲ್ಗಡೆ ಈ ಡಬ್ಬಗಳಲ್ಲಿ ಈ ಕಾಳು ಇದನ್ನೆಲ್ಲ ತುಂಬಿ ಇಟ್ಕೊಂಡಿದ್ದಾರೆ. ತುಂಬ ದೊಡ್ಡದಾಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿದೆ, ಎಲ್ಲ ಇಟ್ಕೊಬೋದು. ಇಲ್ಲೊಂದು ಬೀರಿದೆ ನೋಡಿ, ಇದ್ರ ಮೇಲೆ ಹಾಸಿಗೆನ ಇಟ್ಟಿದ್ದಾರೆ. ಈ ಬಿ ಇದು ಮರದ ಬೀರಿದು, ಟ್ರಂಕ್ ಅಂತ ಹೇಳ್ತಿದ್ರಲ್ಲ ಆವಾಗ ಅದು. ಇದರಲ್ಲಿ ನಮ್ಮ ತಾತ ದುಡ್ಡೆಲ್ಲ ಇಟ್ಕೊತಿದ್ರಲ್ಲ ನಮ್ಮ ತಾತ. ನಮಗೆ ಏನಾದರೂ ಕೇಳಿದ್ರೆ ಅದಕ್ಕೆ ಕೊಡ್ತಿದ್ದು ಹತ್ತು ರೂಪಾಯಿ ಐದು ರೂಪಾಯಿ ಕೊಡ್ತಾಯಿದ್ರು ತಾತ. ನಮ್ಮ ಅಜ್ಜಿನೇ ಇದ್ದದ್ದೆಲ್ಲ ಇಟ್ಕೊ ತುಂಬಾ ಚೆನ್ನಾಗಿದೆ. ಅದ್ರ ಲಾಕ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅದು ಈಗಿನ ಕಾಲದಲ್ಲಿ ಆ ಥರ ಬೀರು ಸಿಗೋದೇ ಇಲ್ಲ, ಟ್ರಂಕ್ ಆ ಥರ ಇದೆ. ಇಲ್ಲಿ ಬಂದರೆ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಅಮ್ಮ ನೋಡಿ ವಡೆನ ಮಾಡ್ತಾ ಇದ್ದಾರೆ. ನಾವು ಬಂದಿದ್ವಿ ಬರ್ತೀವಿ ಅಂತ ಹೇಳಿದ್ವಲ್ಲ, ಅದಕ್ಕೆ ಅಮ್ಮ ವಡೆ ಮಾಡಿ ಇಟ್ಟಿದ್ದಾರೆ. ಕಡಲೆಬೇಳೆ ವಡೆನ ಮಾಡಿದರು. ನಮ್ಮನೆಯವ್ರಿಗೆ ಸ್ವಲ್ಪ ಖಾರ ಈ ಥರ ಎಲ್ಲ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಮ್ಮ ವಡೆ ಮಾಡಿ ಇಟ್ಟಿದ್ರು. ಊಟಕ್ಕೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದರು. ಮೇಲೆಲ್ಲ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ರು. ಇನ್ನು ಕಬೋರ್ಡೆಲ್ಲ ಮಾಡಿಸ್ಲೇ ಇಲ್ಲ, ಅಷ್ಟರಲ್ಲಿ ಏನೋ ನಡೆದೋಯ್ತು, ಮಾಡ್ಸೋಕ್ಕೆ ಆಗಲಿಲ್ಲ. ಇವಾಗ ಇವಾಗ ಅವ್ರವ್ರ ಮನೇಲಿ ಅವ್ರವ್ರು ಇದ್ದಾರೆ, ಅಮ್ಮ ಅಪ್ಪ ಇರೋದು ಅಷ್ಟೇ ಅಲ್ವಾ, ಅದಕ್ಕೋಸ್ಕರ ಮಾಡಿಕೊಳ್ಳೆ ಏನು ಮಾಡೋಕ್ಕೋಗಲಿಲ್ಲ. ನಾನು ತುಪ್ಪನ ತ ಬೆಣ್ಣೆನ ತೊಗೊಂಡು ಬಂದಿದ್ದೆ, ಅಜ್ಜಿ ಮನೆಯಿಂದ ಅಜ್ಜಿ ಊರಿಂದ ತರಿಸಿದ್ದೆ. ದೊಡ್ಡಮ್ಮ ಬಂದು ಕೊಟ್ಟು ಹೋದರು. ನಾನು ಒಂದು ಎಂಟು ಸೇರು ಬೆಣ್ಣೆನ ತರಿಸಿದ್ದೆ, ಅದನ್ನು ಕರಗಿಸ್ಕೊಟ್ಬಿಡಿ ಅಮ್ಮ ಅಂತ ಹೇಳಿ ಕರಗಿಸ್ಕೊತಾ ಇದ್ದೀನಿ ಅಲ್ಲೇ. ಅದಕ್ಕೋಸ್ಕರ ಲೇಟ್ ಆಯಿತು. ಬೆಣ್ಣೆ ರೇಟಂತೂ ಇವಾಗ ಟೂ ಫಿಫ್ಟಿ ಇದೆ ಒಂದು ಸೇರಿಗೆ. ನನ್ನ ಮನೇಲಿ ಬೆಣ್ಣೆ ಇಲ್ಲ ಅಂದರೆ ಆಗೋದೇ ಇಲ್ಲ, ಅದಕ್ಕೋಸ್ಕರ ಬೆಣ್ಣೆನ ಕರಗಿಸ್ಕೊಂಡು ಬರ್ತಾಯಿದ್ದೆ. ನೋಡಿ, ಇದು ಮುಸ್ಕಿನ ಜೋಳ ಅಂತ ಹೇಳ್ತಾರಲ್ಲ ಅದು, ಅದನ್ನು ಬಿಡಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದೆ ಮಿಷಿನ್ನು. ಆ ಮುಸ್ಕಿನ ಜೋಳ ನಾವೆಲ್ಲ ಹಿಂದೆ ಇದ್ದಾಗ ಇದನ್ನು ಅಮ್ಮ ಅವರು ನಾನು ಮೊದಲೇ ಹೇಳಿದೆ ಅನಿಸುತ್ತೆ, ಹಾಂ ಯಾರನ್ನಾದರೂ ಕರ್ಕೊಂಡು ಹಾಗೆ ಕೈಯಲ್ಲಿ ಕೆಚ್ಚು ಬಿಡಿಸ್ತಾ ಇದ್ರು. ಇವಾಗೆಲ್ಲದಕ್ಕೂ ಮಿಷಿನ್ ಬಂದಿದೆ ನೋಡಿ. ಈ ಥರ ಅಮ್ಮನ ಮನೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತವ್ರ ಮನೆ ಅಂದ್ರೇ ಒಂಥರ ಏನೋ ಎಮೋಷನ್ನು, ಪ್ರತಿಯೊಬ್ಬರಿಗೂ ತವ್ರ ಮನೆ ಇಷ್ಟ ಆಗುತ್ತೆ. ಪ್ರತಿಯೊಂದು ಹೆಣ್ಣುಮಕ್ಳಿಗೂ ಅವರವರ ತವ್ರ ಮನೆ ಅವರಿಗೆ ಇಷ್ಟ. ನೋಡಿ ಇಲ್ಲಿ ಬಂದರೆ ನಾವು ಬಂದ್ವಿ ಒಂದು ತ್ರೀ ಓ ಕ್ಲಾಕ್ ಹಂಗೆ ಹೊರಟುಬಿಟ್ವಿ ಊಟ ಮಾಡಿಕೊಂಡು. ಇಲ್ಲೇ ಬಂದು ಸಾನ್ವಿ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕಂತ ಹೇಳಿದ್ಲು ಅಂತ ಹೇಳಿ ನೆಲಮಂಗಲದಿಂದ ಇನ್ನು ಹಿಂದೆಯೇ ಸ್ವಲ್ಪ ಸ್ಟಾಪ್ ಮಾಡಿದ್ವಿ, ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ. ಅಲ್ಲಿ ಇಲ್ಲೊಂದು ಶಾಪ್ ಇತ್ತು, ಇವಳು ನೋಡ್ಕೊಂಬರೋಣ ಅಮ್ಮ ಅಂತ ಹೇಳಿ ಹಾಗೆ ಹೋದ್ವಿ. ಏನು ತೊಗೊಳ್ಳಿಲ್ಲ. ಅವಶ್ಯಕತೆ ಅಂದರೆ ಪಾಪು ಮೊದಲು ಚಿಕ್ಕವಳಿದ್ದಾಗ ಇವೆಲ್ಲ ಬೇಕಿತ್ತು. ಇವಾಗ ಅವಳು ಆಟ ಆಡೋದನ್ನು ಕಡಿಮೆ, ಅದಕ್ಕೋಸ್ಕರ ಬೇರೆ ಆಟ ಆಡ್ಕೊತಾಳೆ. ಏನಾದರೂ ಆಟ ಸಾಮಾನು ಇಟ್ಕೊಂಡು ಆಟ ಆಡೋಕ್ಕೆ ಹೋಗಲ್ಲ ಅವಳು. ಏನು ಬೇಡ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಸ್ನ್ಯಾಕ್ಸ್ನ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಸ್ನ್ಯಾಕ್ಸು ಅಂತ ಅಂದರೆ ಸಾನ್ವಿ ಕಾರ್ ಹತ್ತದಿಂಗೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಏನೇ ತಿನ್ಕೊಂಡು ಬಂದಿದ್ರು ಹೊಟ್ಟೆ ಹಸ್ವಾಯ್ತು ಹೊಟ್ಟೆ ಹಸ್ವಾಯ್ತು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ. ಇನ್ನು ಮತ್ತೆ ಹೊರಡಬೇಕಾದ್ರೆ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಬ್ಯಾಂಗ್ಳೂರಲ್ವಾ, ತುಂಬಾ ಟ್ರಾಫಿಕ್ ಇರುತ್ತೆ. ಮುಂಚೆನೇ ಎಲ್ಲೋ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗಿಬಿಟ್ರೆ ಸರಿಯಾಗುತ್ತೆ ಅಂತ ಹೇಳಿ ನಾವು ಅಲ್ಲಿ ಸ್ಟಾಪ್ ಮಾಡಿದ್ವಿ. ಏನೇನು ತಿಂದ್ವಿ ನಾವು, ತುಂಬಾ ಚೆನ್ನಾಗಿತ್ತು ಇಲ್ಲಿ. ಓಕೆ, ಕದಂಬ ಅಂತ ಹೇಳಿ ವೆಜ್ ಹೋಟೆಲು. ಇವಾಗ ಕಾರ್ತಿಗೆ ಎಲ್ಲ ಇರೋದ್ರಿಂದ ನಾವು ಯಾವುದೇ ರೀತಿ ನಾನ್ ವೆಜ್ಜು ಈ ಥರ ತಿನ್ನಲ್ಲ. ಅದಕ್ಕೋಸ್ಕರ ಆ ಹೋಟೆಲಲ್ಲಿ ನಾನಿವತ್ತು ಅವಳು ಬೋಂಡ ಸೂಪು ಮತ್ತು ಇಡ್ಲಿ, ಅವಳು ಇಡ್ಲಿ ಬೇಕು ಅಂತ ಹೇಳಿದ್ಲು. ಸುಜಯ್ ಬಂದು ಬೋಂಡ ಸೂಪ್ನ ತಗೊಂಡ್ರು. ನಾನು ಬಂದು ಏನು ತಗೊಂಡೆ ಅಂತ ಹೇಳಿದ್ರೆ, ಇದು ಬೇಬಿ ಕಾರ್ನ್ದು ಮಂಚೂರಿಯನ್ ಬರುತ್ತಲ್ಲ, ಅದನ್ನು ತೊಗೊಂಡೆ. ಸಾಕು, ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಪಾಪನೂ ಅವ್ರ ಜೊತೆನೇ ಒಂದು ಇಡ್ಲಿನ ತಿಂದಳು. ನೋಡಿ, ಬೋಂಡ ಸೂಪ್ ಅಂತೂ ಚೆನ್ನಾಗಿತ್ತು. ಎರಡು ಬೋಂಡ ಸೂಪ್ ಅಂತೂ ಅದೇ ಎಲ್ಲಲ್ಲಿ ಜಾಸ್ತಿ ಆಗುತ್ತೆ, ಇಬ್ಬರು ತಿನ್ಬೋದು. ಇಡ್ಲಿ ಸಾನ್ವಿಗೆ ಇಡ್ಲಿ ತೊಗೊಂಡಿದ್ದಾಳೆ ಅಂತ ಹೇಳಿದ್ನಲ್ಲ ಅದು. ಇಲ್ಲಿಂದ ಬೇಗ ಬೇಗ ಎಲ್ಲ ತಿಂದು ಹಾಗೆಯೇ ಎಲ್ಲನೂ ಮುಗಿಸ್ಕೊಂಡು ನಾವು ಹೊರಟ್ವಿ. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching. Bye. ಇನ್ನಷ್ಟು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.